ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಬನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ದೇವ್ರಿಗೆ ಗೊತ್ತು. ನಮಸ್ಕಾರ ಎಲ್ಲರಿಗೂ. ತುಲಾ ರಾಶಿಗೆ ಕುಜಗ್ರಹ ಈ ವಾರ ನಿಮಗೆ ರಾಶಿ ಬಿಟ್ಟಿರೋದ್ರಿಂದ, ನಿಮಗೆ ರಾಶಿ ಬಂದಿರೋದ್ರಿಂದ ನಿಮಗೆ ಲವ್ ಸಕ್ಸಸ್ ಆಗುತ್ತೆ. 100% ಲವ್ ಸಕ್ಸಸ್ ಆಗುತ್ತೆ. ಮತ್ತು ಅಲ್ಲಿ ಕೋರ್ಟ್ ಕೇಸು, ಲಿಟಿಗೇಷನ್ ಕೇಸ್ ಯಾವ್ದಾದ್ರು ಇದ್ರ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಮತ್ತು ಭೂಮಿಗೆ ಸಂಬಂಧಪಟ್ಟಂಥ ವಿಚಾರಗಳು ಕೂಡ ಕ್ಲಿಯರ್ ಆಗುತ್ತೆ. ಇನ್ನು ಸ್ವಾತಿ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ ಮತ್ತು ಚಿತ್ತ ನಕ್ಷತ್ರದಲ್ಲಿ ಯಾರು ಹುಟ್ಟಿರಾ ನಿಮಗೆ ತುಂಬ ಒಳ್ಳೆ ಶುಭಫಲವನ್ನು ಕೊಡ್ತಾರೆ. ಅದರಲ್ಲೂ ಕೂಡ ವಿಶಾಖ ನಕ್ಷತ್ರದಲ್ಲಿ ಹುಟ್ಟು ಕೂಡ ಒಳ್ಳೆ ಯೋಗವನ್ನು ಕೊಡ್ತಾರೆ. ನಿಮ್ಮ ಲೈಫಲ್ಲಿ ನಿಮಗೆ ಇಷ್ಟೊಂದು ಯೋಗವನ್ನು ಲವ್ ಸಕ್ಸಸ್ ಆಗುತ್ತೆ. ಮತ್ತು ಹೋಟೆಲ್ ವೃತ್ತಿಯವ್ರಿಗೆ, ಹೋಟೆಲ್ ವೃತ್ತಿಲಿ ಯಾರೆಲ್ಲ ಇದ್ದೀರಾ, ಒಂದು ಹೋಟೆಲ್ ಕೆಲಸವನ್ನು ಯಾರು ಮಾಡ್ತಾಯಿದ್ದಾರೆ ಅವ್ರಿಗೆ ತುಂಬ ಪ್ರಮೋಷನ್ ಸಿಗುತ್ತೆ. ಹೋಟೆಲ್ ವ್ಯಾಪಾರದಲ್ಲಿ ನಿಮ್ಗೆ ಅಷ್ಟ ಐಶ್ವರ್ಯನ ಕೊಡ್ತಾನೆ. ನಿಮ್ಮ ಲೈಫಲ್ಲಿ ಅಷ್ಟ ಐಶ್ವರ್ಯನ ಕೂಡ ಕೊಡೋದ್ರಿಂದ ನಿಮ್ಮ ಲೈಫಲ್ಲಿ ಸಕಲ ಸಂಪತ್ತು ಐಶ್ವರ್ಯನ ಕೊಡ್ತಾನೆ. ಆದರೆ ನಿಮಗೆ ಶನಿ ಆರನೇ ಮನೇಲಿದ್ದಾನೆ. ಶನಿ ಆರನೇ ಮನೆ ಇರಬಾರ್ದು. ಶನಿ ಆರನೇ ಮನೆ ಇದ್ದರೆ ಒಂದಲ್ಲ ಒಂದು ಸಮಸ್ಯೆಯನ್ನು ಕೊಡ್ತಾ ಹೋಗ್ತಾನೆ. ಶನಿ ಆರನೇ ಮನೆ is very danger ಅಂತ ಹೇಳುತ್ತೆ. ಆರನೇ ಮನೆ ಶನಿ ನಿಮಗೆ ಸಾಕಷ್ಟು ಪ್ರಾಬ್ಲಮ್ನ ಕೊಡ್ತಾನೆ. ನಿಮ್ಮ ಶನಿ ಹೋಗೋಕ್ಕೋಸ್ಕರ ಇದು ಸಂಬಂಧಪಟ್ಟಂಥ ಕಲ್ಲನ್ನು ನಿಮ್ಮ ಮನೇಲಿ ಇಡಿ, ನಿಮ್ಮ ಲೈಫಲ್ಲಿ ಒಳ್ಳೆಯದಾಗುತ್ತೆ. ಶನಿಗ್ರಹಕ್ಕೋಸ್ಕರ ಈ ಸ್ಟೋನನ್ನು ಯೂಸ್ ಮಾಡಿ. ಅಷ್ಟ ಐಶ್ವರ್ಯನೂ ಕೂಡ ಶನಿಗ್ರಹ ಕೊಡೋದ್ರಿಂದ ಈ ಸ್ಟೋನಲ್ಲಿ ಕಲ್ಲು, ದುಡ್ಡು ಮತ್ತು ನೆಮ್ಮದಿ, ಶನಿ ದೋಷ ನಿವೃತ್ತಿ ಆಗೋಕ್ಕೋಸ್ಕರ ಈ ಕಲ್ಲನ್ನು ಕೊಡ್ತಾನೆ. ಈ ಕಲ್ಲನ್ನು ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ಒಳ್ಳೆಯದಾಗುತ್ತೆ. ಅದೇ ರೀತಿಲಿ ನಿಮ್ಮ ತುಲಾರಾಶಿಗೆ ನಿಮ್ಗೆ ಏನಾಗುತ್ತೆ ಅಂದರೆ 11ನೇ ಮನೆಯಲ್ಲಿ ಶುಕ್ರಗ್ರಹ ಇರ್ಬೋದು, 11ನೇ ಮನೇಲಿ ಕೇತು ಇರ್ಬೋದು. ಅಪಾರವಾದ ಜ್ಞಾನ, ಟೆಂಪಲ್ಲು ಅಲ್ಲಿ ತಿರುಗ್ತಾ ಇದ್ದಾರೆ ಅಂತ ಹೇಳ್ತಾರೆ. 11ನೇ ಮನೆ ಕೇತು ಬಂದರೆ ದೇವಸ್ಥಾನಗಳನ್ನ ಜಾಸ್ತಿ ಸುತ್ತೀರ ಅಂತ ಹೇಳುತ್ತೆ. ಅದೇ ರೀತಿಯಲ್ಲಿ ಶುಕ್ರ ರಾಶಾಧಿಪತಿ 11ನೇ ಮನೇಲಿದ್ದಾಗ ನಿಮ್ಗೆ ಏನಾದ್ರು ಒಂದು ಲಾಭ ಬರಬೇಕು ಅಂತ, ಅದು ಲಾಭ 12ನೇ ಮನೇಲಿ ಕುತ್ಕೊಳುತ್ತೆ. ಕೊನೆ ಕರೆಕ್ಟ್ ಟೈಮಿಗೆ ನಿಮ್ಗೆ ಲಾಭ ಬರಲ್ಲ. ಯಾಕಂದರೆ ಬುಧ ಗ್ರಹ 12ರಲ್ಲಿದ್ದಾನೆ, 9ನೇ 12ನೇ ಮನೆಗೆ ಬಂದರೆ ನಿಮ್ಮ ತಂದೆಯಿಂದ ನಿಮ್ಗೆ ಏನಾದ್ರು ತೊಂದರೆ ಆಗ್ಬೋದು, ತಂದೆ ಕುಟುಂಬದಿಂದ ತೊಂದರೆ ಆಗ್ಬೋದು. ಮತ್ತು ತಂದೆ ಎಷ್ಟೋ ಜನದ ತಂದೆ ಆರೋಗ್ಯ ಸಮಸ್ಯೆ ಬರ್ಬೋದು, ಅವ್ರಿಗೆ ಏನಾದ್ರು ಒಂದು ಗಂಡಾಂತರ ಇದೆ. ಯಾಕಂದರೆ ಬಹಳ ವಿಶೇಷವಾಗಿ ಮಿಥುನ ರಾಶಿ ಅಧಿಪತಿಯಾಗಿರುವಂಥ ಬುಧಗ್ರಹ ಕನ್ಯಾ ರಾಶಿಯಿಂದ ನಿಮಗೆ ತೊಂದರೆಗಳಾಗುತ್ತೆ. ತಂದೆಗೆ ಸಂಬಂಧಪಟ್ಟಂಥ ತೊಂದರೆ, ಆರೋಗ್ಯ ಸಮಸ್ಯೆಗಳಾಗುತ್ತೆ. ನೋಡಿ, ನಿಮ್ಮ ತಂದೆಗೆ ಏನಾದ್ರು ಏರುಪೇರಾಗುತ್ತೆ ಆರೋಗ್ಯನ, ಅವರ ಶಾಪಗಳು ನೀವು ಸಿಗಾಕಿಬಿಡಿ. ಈ ವಾರ ಪೂರ್ತಿ ಅವ್ರ ಶಾಪ ಕೊನೆ ಆದರೆ ನಿಮ್ಗೆ ಒಂದಲ್ಲ ಒಂದು ಸಮಸ್ಯೆ ಬರುತ್ತೆ. ಹಾಗಾಗಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರೋ ಅಷ್ಟು ನಿಮಗೆ ಒಳ್ಳೇದಾಗುತ್ತೆ. ಯಾಕಂದರೆ ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟನ್ನು ಆಗ್ತೀರಾ ಅಂತ ಹೇಳುತ್ತೆ. ಇದಕ್ಕೆ ನೀವು ಮಾಡಬೇಕಾದ ಒಂದು ಲಕ್ಕಿ ಕಲರ್ಸ್ ಅಂತ ಬಂದಾಗ ಈ ವಾರ ಮೀಡಿಯಮ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ತುಲಾರಾಶಿಗೆ ನಿಮ್ಗೆ ಯೋಗ ಬರಬೇಕಂದ್ರೆ ಹವಳವನ್ನು ಹಾಕಬೇಕು. ಈ ವಾರ ಹವಳ ಹಾಕಬೇಕು. ಮತ್ತು ಈ ಕಲ್ಲನ್ನು ನಿಮಗೆ ದಯವಿಟ್ಟು ಈ ಮನೇಲಿ ಇಡಿ, ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ತುಂಬ ಈ ಸಕಲ ಸಂಪತ್ತು ಐಶ್ವರ್ಯ ಬರೋದ್ರಿಂದ ಈ ಕಲ್ಲಲ್ಲಿ ನೀವು ಯೂಸ್ ಮಾಡಿ. ಈ ಕಲ್ಲು ಸಣ್ಣದು ಸಿಗುತ್ತೆ, ದಪ್ಪದು ಸಿಗುತ್ತೆ.
ಇನ್ನೂ ದಪ್ಪದಿದೆ ನನ್ನ ಆಫೀಸಲ್ಲಿ, ಈ ಸಣ್ಣದಕ್ಕೂ ಇದೆ. ಇದು ನಿಮ್ಮ ಪರ್ಸಲ್ಲಿ ಯೂಸ್ ಮಾಡಿ, ತುಂಬ ಒಳ್ಳೆ ಶುಭ ಫಲನ ಕೊಡುತ್ತೆ. ಈ ಪರ್ಸಲ್ಲಿ ಯೂಸ್ ಮಾಡಿಬಿಟ್ರೆ ನಿಮ್ಗೆ ಅಷ್ಟು ಐಶ್ವರ್ಯನ ಕೊಡುತ್ತೆ. ತುಂಬ ಬ್ಯೂಟಿಫುಲ್ ಅಂತ ಒಂದು ಈ ಸ್ಟೋನನ್ನು ಯೂಸ್ ಮಾಡಿ ನಿಮ್ಗೆ ಅಕಲ ಸಕಲ ಸಂಪತ್ತು ಐಶ್ವರ್ಯನ ಕೊಡ್ತಾನೆ 100%. ಶನಿ ನಿಮ್ಮ ಜಾಗದಲ್ಲಿ ಕೆಟ್ಟದ್ರಿಂದ ಶನಿಗೆ ಸಂಬಂಧಪಟ್ಟಂಥ ನೀವು ಹೋಗ್ಬೇಕಾದಂಥ ಒಂದು ಟೆಂಪಲ್ಲು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಅತಿ ಹೆಚ್ಚು ಆರಾಧನೆ ಮಾಡಿ. ಅದರಲ್ಲಿ ಟಾಪ್ ಟೆಂಪಲ್ ತಿರುಚೆಂದೂರು ಮುರುಗನ್ ಹೋಗಿ ದರ್ಶನ ಮಾಡಿ, ಅಲ್ಲಿ ಗುರುನ ದರ್ಶನ ಮಾಡಿ, ಗುರುನ ಮತ್ತು ಸುಬ್ರಹ್ಮಣ್ಯನ ಆರಾಧನೆ ಮಾಡಿ. ಇಲ್ಲ ಇಲ್ಲೆಲ್ಲರೂ ನಿಮ್ಮಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಅಟೆಂಡ್ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ಅಲ್ಲಿ ದಕ್ಷಿಣಾಮೂರ್ತಿ ನೋಡಲೇಬೇಕು. ಮತ್ತು ವೈದ್ಯನಾಥೇಶ್ವರನ ಟೆಂಪಲ್ 100% ಹೋಗಿ, ಇಲ್ಲ ನಿಮ್ಮ ಲೈಫಲ್ಲಿ ಘಾಟಿ ಸುಬ್ರಹ್ಮಣ್ಯಗಾರ ಹೋಗಿ, ಇಲ್ಲ ಕುಕ್ಕೆ ಸುಬ್ರಹ್ಮಣ್ಯಗಾರ ಹೋಗಿ ಸುಬ್ರಹ್ಮಣ್ಯನ ದರ್ಶನ ಮಾಡಿ, ನಿಮ್ಮ ಮನೆ ಅಕ್ಕಪಕ್ಕ ದರ್ಶನ ಮಾಡಿ, ನಿಮ್ಮ ಮನೇಲಿರುವಂಥ ಸುಬ್ರಹ್ಮಣ್ಯನ ಪೂಜೆ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನೀವು ವಾರ ಪೂರ್ತಿ ಲಕ್ಕಿ ನಂಬರ್ಸ್ 999 ಯೂಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಈ ವಾರ ಪೂರ್ತಿ ರೆಡ್ ಕಲರ್ ಯೂಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಈ ವಾರ ಪೂರ್ತಿ ಯೆಲ್ಲೋ ಕಲರ್ ಯೂಸ್ ಮಾಡಿ, ನಿಮ್ಮ ಲೈಫಲ್ಲಿ ಕೇಳಿದ್ದೆಲ್ಲವೂ ಕೂಡ ಯೆಲ್ಲೋ ಕಲರು, ರೆಡ್ ಕಲರು ತುಂಬ ಲಕ್ಕನ್ನು ತಂದು ಕೊಡುತ್ತೆ. ಅದೇ ರೀತಿಯಲ್ಲಿ ಬ್ಲೂ ಕಲರ್ ತುಂಬ ಲಕ್ಕನ್ನು ಕೊಡುತ್ತೆ. ಈ ವಾರ ನೀವು ಪೂರ್ತಿ ಅವಾಯ್ಡ್ ಮಾಡ್ಬೇಕಾದ್ರೆ ಬ್ಲೂನ ಅವಾಯ್ಡ್ ಮಾಡಿ, ಬ್ಲ್ಯಾಕ್ ಅವಾಯ್ಡ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಬ್ಲ್ಯಾಕ್ ಬ್ಲೂನ ಅವಾಯ್ಡ್ ಮಾಡಿ, ಲೈಫಲ್ಲಿ ಅಷ್ಟು ಐಶ್ವರ್ಯನ ಕೊಡುತ್ತೆ. ನೀವು ಈ ವಾರ ಸಖತ್ತಾಗಿರ್ಬೇಕಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿ. ದರ್ಶನ ಎಷ್ಟು ಮಾಡ್ತಿರೋ ಅಷ್ಟು ಒಳ್ಳೆಯದು. ಯಾವಾಗಲೂ ಬೆಳಗ್ಗೆ ಸಂಜೆ ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ ಅಂತ ನೆನೆಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಇಷ್ಟೊತ್ತು ತನಕ ನನ್ನ ಕಾರ್ಯಕ್ರಮ ನೋಡೋದಕ್ಕೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಅಷ್ಟ ಐಶ್ವರ್ಯ ಕೊಟ್ಟು ಕಾಪಾಡಿ ಅಂತ ಕೈ ಮುಗಿತೀನಿ. ನಮಸ್ಕಾರ. ಯಾರೆಲ್ಲ ನಿಮ್ಮ ಮಕ್ಕಳಿಗೆ ನೇಮನ್ನು ಇಡಬೇಕು ಅಂತ ಹೇಳಿದ್ರೆ ಖಂಡಿತ ಕೂಡ ನೇಮ್ ಇಡೋಕ್ಕೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ. ನಿಮ್ಮ ಮಕ್ಕಳಿಗೆ ನೇಮ್ ಇಡೋಕ್ಕೆ ಅದೇ ಥರ ಸಂಸ್ಥೆ ನಂಬರ್ಗೆ ಫೋನ್ ಇಡೋಕ್ಕೆ ಫೋನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಸರಿ ಇದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ, ನಾವು ಒಳ್ಳೆ ನಂಬರ್ ಕೊಡ್ತೀವಿ. ಗಾಡಿ ನಂಬರ್ ಚೆನ್ನಾಗಿದೆಯಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ. ವೆಹಿಕಲ್ ನಂಬರ್ ಸರಿ ಇದೆಯಾ ಇಲ್ವೋ ಚೆಕ್ ಮಾಡೋಕ್ಕೆ ಫೋನ್ ಮಾಡಿ. ಯಾವ ಗಳಿಗೆಯಲ್ಲಿ ತಗೋಬೇಕಂತ ಯೋಗಕ್ಕೆ ಫಾಲೋ ಮಾಡಿ. ನಿಮ್ಮ ಮಕ್ಕಳು ರಾಜಯೋಗದ ಮಕ್ಕಳು ಹುಟ್ಟಿಲ್ಲ, ನಿಮಗೆ ಬಡತನ ಕಾಡ್ತಿದೆ, ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪ ನೀವು ಎಲ್ಲ ಕಷ್ಟದಲ್ಲಿ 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 ಬೀಳ್ತಾ ಇದ್ರ. ಎಲ್ಲ ಗ್ರಹಗಳೇ ನಿಮ್ಮನ್ನು ಕಾಪಾಡೋದು ದೇವರ. ಆಮೇಲೆ ಗ್ರಹಗಳಿಂದ ನಿಮ್ಗೆ ಯೋಗ ಬರಬೇಕಂದ್ರೆ ಹುಟ್ಟಬೇಕಾದ್ರೆ ಮಕ್ಕಳಿಗೆ ಬುಧಗ್ರಹ ಎಲ್ಲಿರಬೇಕು, ಗುರುಗ್ರಹ ಎಲ್ಲಿರಬೇಕು, ಶನಿಗ್ರಹ ಎಲ್ಲಿರಬೇಕು, ರಾಹು ಕೇತು ಎಲ್ಲಿರಬೇಕು, ಕುಜಗ್ರಹನ ಎಲ್ಲಿರಬೇಕು, ಸೂರ್ಯ ಎಲ್ಲಿರಬೇಕು, ಇವರೆಲ್ಲರೂ ಕೂಡ 9 ಗ್ರಹಗಳು ಕೂಡ ಇರೋ ಜಾಗದಲ್ಲಿದ್ದರೆ ರಾಜಯೋಗವನ್ನು ಕೊಡ್ತಾರೆ. ಯಾವ ರಾಜಯೋಗದಲ್ಲಿ ಮಗು ಹುಟ್ಟಿರೋ ರಾಜಯೋಗ ಬರುತ್ತೆ. ಅಂಥ ರಾಜಯೋಗದ ಮುಹೂರ್ತ ಬೇಕಂದರೆ ಆರ್ಯವರ್ಧನ ಸಂಸ್ಥೆಗೆ, ಆರ್ಯವರ್ಧನ ಆಫೀಸಿಗೆ ನೀವು ಕಾಣ್ತಿರೋ ತಳ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ನೀವು ಯಾವುದೇ ಊರಲ್ಲಿ ನಿಮಗೆ ವಾಟ್ಸಪ್ಪಲ್ಲಿ ಇಂಥ ಟೈಮಲ್ಲಿ ಮಗು ಹುಟ್ಟರೆ ಇಂಥ ರಾಜಯೋಗ ಬರುತ್ತೆ. ನಿಮ್ಮ ಮನೆಗೆ ನಿಮಗೆ ರಾಜಯೋಗ ಜಾತಕವನ್ನು ಈ ದೇಶದ ಪ್ರೈಮ್ ಮಿನಿಸ್ಟರ್ ಜಾತಕ ಬೇಕಾ, ಈ ದೇಶದಲ್ಲಿ IAS officer, IPS officer, ಒಂದು ದೊಡ್ಡ ಕಂಪ್ನಿ ಓನರ್ ಆಗಬೇಕಾ, ಅಂಥ ಟೈಮಲ್ಲಿ ಅಂಥ ಗ್ರಹಗಳು ಏನೆಲ್ಲ ಫಲ ಕೊಡ್ತವೆ ಅಂಥ ಟೈಮಿನ ಮುಹೂರ್ತನ ನಮ್ಮಲ್ಲಿ ಸಿಗೋದ್ರಿಂದ ನೀವು ಫೋನ್ ಮಾಡಿ ಆ ಮುಹೂರ್ತದ ಟೈಮನ್ನ ಟಕ್ ಅಂತ ಕೊಡ್ತೀನಿ. ಖಂಡಿತ ಕೂಡ ಆ ಟೈಮಲ್ಲಿ ಮಗು ಹುಟ್ಟಿದ್ರೆ ರಾಜಯೋಗ ಬರುತ್ತೆ. ಯಾವ ಗಳಿಗೆಯಲ್ಲಿ ಹೊಸ ಮನೆಗೆ ಹೋದರೆ ಯೋಗ ಬರುತ್ತೆ. ಎಲ್ಲ ಮುಹೂರ್ತನೂ ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಒಂದೇ ಕೆಲಸ ಮಾಡಬೇಕಾದ್ರೆ ಕರೆ ಮಾಡಿ, ನಮ್ಮ ಜೊತೆ ಮಾತನಾಡಿ, ನಿಮ್ಮ ಕಷ್ಟವನ್ನು ಹೋಗಲಾಡಿಸಿ. ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ 9 ಕೂಡ ಅಷ್ಟ ಐಶ್ವರ್ಯ ಕೊಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ.